ಸಾಧಾರಣಕಾಲದ ಅಂತಿಮ ಶನಿವಾರ. ಮೊದಲನೆಯ ವಾಚನ ಪ್ರವಾದಿ ದಾನಿಯೇಲನ ಗ್ರಂಥದಿಂದ ವಾಚನ. ದಾನಿಯೇಲನಾದ ನನ್ನ ಮನ ಒಳಗೆ ವ್ಯಥೆಗೊಂಡಿತು. ನನ್ನ ಮನಸ್ಸಿನಲ್ಲಿ ತೋಚಿದ ದರ್ಶನಗಳು ನನ್ನನ್ನು ಕಳವಳಪಡಿಸಿದವು. ಹತ್ತಿರದಲ್ಲೇ ನಿಂತಿದ್ದವರಲ್ಲಿ ಒಬ್ಬನ ಬಳಿಗೆ ಹೋಗಿ ಇವುಗಳ ಸರಿಯಾದ ಅರ್ಥ ಏನೆಂದು ವಿಚಾರಿಸಿದೆ. ಅವನು ನನಗೆ, ಆ ನಾಲ್ಕು ದೊಡ್ಡ ಮೃಗಗಳು ಲೋಕ ಸಾಗರಗಳಿಂದ ಹೇರತಕ್ಕ ನಾಲ್ಕು ರಾಜ್ಯಗಳು. ಆದರೆ ರಾಜ್ಯಾಧಿಕಾರ ಲಭಿಸುವುದು ಮಹೋನ್ನತರ ಪವಿತ್ರ ಪ್ರಜೆಗೆ. ಅದನ್ನು ತಲತಲಾಂತರಕ್ಕೂ ಶಾಶ್ವತವಾಗಿ ಅನುಭವಿಸುವವರು ಅವರೇ ಎಂದು ಆ ವಿಷಯಗಳ ತಾತ್ಪರ್ಯವನ್ನು ವಿವರಿಸಿ ತಿಳಿಸಿದನು. ಅದಾದ ಮೇಲೆ ಇತರ ಮೃಗಗಳಿಗಿಂತ ವಿಲಕ್ಷಣವಾಗಿಯೂ ಅತಿ ಭಯಂಕರವಾಗಿಯೂ ಕಬ್ಬಿಣದ ಹಲ್ಲು ಕಂಚಿನ ಉಗುರುಗಳದ್ದಾಗಿಯೂ ತನ್ನ ಬಲಿಯನ್ನು ತುಂಡು ತುಂಡಾಗಿಸಿ ಕಬಳಿಸುತ್ತಿದ್ದ ಹಾಗೂ ಮಿಕ್ಕಿದ್ದನ್ನು ಕಾಲಿನಿಂದ ತುಳಿಯುತ್ತಿದ್ದ ಈ ನಾಲ್ಕನೆಯ ಮೃಗದ ವಿಷಯವನ್ನು ತಿಳಿದುಕೊಳ್ಳಲು ಬಯಸಿದೆ. ಅದರ ತಲೆಯ ಮೇಲಿದ್ದ 10 ಕೊಂಬುಗಳು ವಿಷಯವಾಗಿಯೂ ನಾನು ನೋಡುತ್ತಿದ್ದ ಹಾಗೆ ಯಾವ ಕೊಂಬು ಮೊಳೆತು ಮೂರು ಕೊಂಬುಗಳನ್ನು ಬೀಳಿಸಿ ತನ್ನಲ್ಲೇ ಕಣ್ಣುಳ್ಳದ್ದಾಗಿ ಬಡಾಯಿಸಿ ಕೊಚ್ಚಿಕೊಳ್ಳುವ ಬಾಯುಳ್ಳದ್ದಾಗಿ ಮಿಕ್ಕ ಕೊಂಬುಗಳಿಗಿಂತ ಭಯಂಕರವಾಗಿ ಕಾಣಿಸುತ್ತಾ ಇತ್ತು. ಆ ಕೊಂಬಿನ ವಿಷಯವಾಗಿ ಸತ್ಯಾರ್ಥವನ್ನು ತಿಳಿದುಕೊಳ್ಳಬೇಕೆಂಬುದು ವಿಚಾರಿಸಿದೆ. ಆ ಕೊಂಬು ಪವಿತ್ರ ಪ್ರಜೆಯೊಂದಿಗೆ ಯುದ್ಧ ಮಾಡುತ್ತಿತ್ತು. ಮಹಾರುದ್ರನು ಬಂದು ಮಹೋನ್ನತರ ಆ ಪವಿತ್ರ ಪ್ರಜೆಗೆ ನ್ಯಾಯ ತೀರಿಸಿ ಅವರಿಗೆ ರಾಜ್ಯವನ್ನು ದೊರಕಿಸುವ ತನಕ ಅವರನ್ನು ಗೆಲ್ಲುತ್ತಾ ಬಂದಿತು. ಆಗ ಅವನು ನನಗೆ ಕೊಟ್ಟ ವಿವರ ಇದು. ಆ ನಾಲ್ಕನೆಯ ಮೃಗ ಲೋಕದಲ್ಲಿ ತಲೆ ಎತ್ತುವ ನಾಲ್ಕನೆಯ ರಾಜ್ಯ. ಅದು ಮಿಕ್ಕ ರಾಜ್ಯಗಳಿಗಿಂತ ವಿಲಕ್ಷಣವಾದುದು. ಲೋಕವನ್ನೇ ಕಾಲಿನಿಂದ ತುಳಿದು ಚೂರು ಚೂರು ಮಾಡಿ ಕಬಳಿಸುವುದು. ಆ 10 ಕೊಂಬುಗಳು ಅದೇ ರಾಜ್ಯವನ್ನು ಆಳುವ 10 ಮಂದಿ ಅರಸರು. ಅವರ ತರುವಾಯ ಮತ್ತೊಬ್ಬನು ತಲೆದೋರುವನು. ಅವನು ಮುಂಚಿನ ಅರಸರಿಗಿಂತ ವಿಲಕ್ಷಣವಾಗಿರುವನು. ಆ ಮೂವರು ಅರಸರನ್ನು ಸದೆ ಬಡಿದು ಬಿಡುವನು. ಅವನು ಮಹೋನ್ನತ ದೇವರಿಗೆ ವಿರುದ್ಧವಾಗಿ ಕೊಚ್ಚಿಕೊಳ್ಳುವನು. ಮಹೋನ್ನತರ ಪವಿತ್ರ ಪ್ರಜೆಯನ್ನು ಶೋಷಣೆಗೆ ಗುರು ಮಾಡುವನು. ಆ ಪ್ರಜೆ ಅವನಿಗೆ 3.5 ವರ್ಷ ಅಧೀನರಾಗಿರುವರು.
ಆದರೆ ದೇವರ ನ್ಯಾಯಸಭೆ ತೀರ್ಪಿತ್ತು ಅವನ ದೊರೆತನವನ್ನು ಕಿತ್ತು ವಿನಾಶ ಮಾಡಿ ಕೊನೆಗಾಣಿಸಿಬಿಡುವುದು. ರಾಜ್ಯಭಾರವು ದೊರೆತನವು ಸಮಸ್ತ ಲೋಕದಲ್ಲಿನ ರಾಜ್ಯಗಳ ಮಹಿಮೆಯು ಮಹೋನ್ನತರ ಭಕ್ತ ಜನರಿಗೆ ಕೊಡಲಾಗುವುದು. ಅವರ ರಾಜ್ಯ ಶಾಶ್ವತ ರಾಜ್ಯ, ಎಲ್ಲ ದೇಶಾಧಿಪತಿಗಳಿಗೂ ಅವರಿಗೂ ಅಧೀನರಾಗಿ ಸೇವೆ ಮಾಡುವರು ಎಂದು ಹೇಳಿದನು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಸರ್ವೇಶ್ವರನನ್ನು ಕೊಂಡಾಡಿ, ಅವರನ್ನು ಸ್ತುತಿಸಿ, ಸದಾ ಸಂಕೀರ್ತಿಸಿರಿ. ಮಾನವ ಜನಾಂಗಗಳೇ, ಸರ್ವೇಶ್ವರನನ್ನು ಕೊಂಡಾಡಿ, ಅವರನ್ನು ಸ್ತುತಿಸಿ, ಸದಾ ಸಂಕೀರ್ತಿಸಿರಿ. ಇಸ್ರಾಯೇಲ್ ನಾಡೇ, ಸರ್ವೇಶ್ವರನನ್ನು ಕೊಂಡಾಡಿ, ಅವರನ್ನು ಸ್ತುತಿಸಿ, ಸದಾ ಸಂಕೀರ್ತಿಸು. ಶ್ಲೋಕ. ಸರ್ವೇಶ್ವರನನ್ನು ಕೊಂಡಾಡಿ, ಅವರನ್ನು ಸ್ತುತಿಸಿ, ಸದಾ ಸಂಕೀರ್ತಿಸಿರಿ. ಸರ್ವೇಶ್ವರನ ಯಾಜಕರೇ, ಸರ್ವೇಶ್ವರನನ್ನು ಕೊಂಡಾಡಿ, ಅವರನ್ನು ಸ್ತುತಿಸಿ, ಸದಾ ಸಂಕೀರ್ತಿಸಿ. ಸರ್ವೇಶ್ವರನ ದಾಸರೇ, ಸರ್ವೇಶ್ವರನನ್ನು ಕೊಂಡಾಡಿ, ಅವರನ್ನು ಸ್ತುತಿಸಿ, ಸದಾ ಸಂಕೀರ್ತಿಸಿ. ಶ್ಲೋಕ. ಸರ್ವೇಶ್ವರನನ್ನು ಕೊಂಡಾಡಿ, ಅವರನ್ನು ಸ್ತುತಿಸಿ, ಸದಾ ಸಂಕೀರ್ತಿಸಿ. ಸಜ್ಜನರ ಜೀವಾತ್ಮಗಳೇ, ಸರ್ವೇಶ್ವರನನ್ನು ಕೊಂಡಾಡಿ, ಅವರನ್ನು ಸ್ತುತಿಸಿ, ಸದಾ ಸಂಕೀರ್ತಿಸಿ. ಸಂತರೇ, ದೀನ ಮನಸ್ಕರೇ, ಸರ್ವೇಶ್ವರನನ್ನು ಕೊಂಡಾಡಿ, ಅವರನ್ನು ಸ್ತುತಿಸಿ, ಸದಾ ಸಂಕೀರ್ತಿಸಿ. ಶ್ಲೋಕ. ಸರ್ವೇಶ್ವರನನ್ನು ಕೊಂಡಾಡಿ, ಅವರನ್ನು ಸ್ತುತಿಸಿ, ಸದಾ ಸಂಕೀರ್ತಿಸಿರಿ. ಘೋಷಣೆ. ಹಲ್ಲೆಲೂಯ, ಹಲ್ಲೆಲೂಯ. ಸಾಯಬೇಕಾಗಿ ಬಂದರೂ ಸ್ವಾಮಿ ನಿಷ್ಠೆಯಿಂದಿರು, ನಾನು ಜೀವವೆಂಬ ಜಯಮಾಲೆಯನ್ನು ನಿನಗೆ ಕೊಡುತ್ತೇನೆ. ಹಲ್ಲೆಲೂಯ. ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು, ಮಿತಿ ಮೀರಿದ ಭೋಜನದಿಂದಾಗಲಿ, ಕುಡಿತದಿಂದಾಗಲಿ, ಲೌಕಿಕ ಚಿಂತೆಗಳಿಂದಾಗಲಿ ಮಂದಮತಿಗಳಾಗಬೇಡಿ. ಆ ದಿನವು ಅನಿರೀಕ್ಷಿತ ಉರುಲಿನಂತೆ ನಿಮ್ಮನ್ನು ಸಿಕ್ಕಿಸಿತು. ಜಾಗರೂಕರಾಗಿರಿ, ಜಗತ್ತಿನ ಎಲ್ಲಾ ನಿವಾಸಿಗಳು ಅದಕ್ಕೆ ಸಿದ್ಧರಾಗಿರಬೇಕು. ಬಂದೊದಗಲಿರುವ ಇವುಗಳೆಲ್ಲವುಗಳಿಂದ ಪಾರಾಗಿ ನರಪುತ್ರನ ಮುಂದೆ ನಿಲ್ಲಲು ನೀವು ಶಕ್ತರಾಗುವಂತೆ ನಿರಂತರವಾಗಿ ಪ್ರಾರ್ಥನೆ ಮಾಡುತ್ತಾ ಎಚ್ಚರಿಕೆಯಿಂದಿರಿ ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ನಿತ್ಯ ಸ್ತುತ್ಯ ಕರ್ತನ, ನನ್ನ ಹೃದಯ ಪಾಲನ, ಅಮಿತ ನಿನ್ನ ಪ್ರೀತಿಯ ನೆನೆಹುದೆನ್ನ ಎನ್ಮನ.
ನಿತ್ಯ ಸ್ತುತ್ಯ ಕರ್ತನ, ನನ್ನ ಹೃದಯ ಪಾಲನ, ಅಮಿತ ನಿನ್ನ ಪ್ರೀತಿಯ ನೆನೆಹುದೆನ್ನ ಎನ್ಮನ.
ಮಹಿಮಲೋಕ ತ್ಯಾಜಿಸಿ ದೀನನಾಗಿ ಬಂದಿನಿ, ಮನುಷ್ಯನಾಗಿ ಕಾಣಲು ಮನುಷ್ಯ ರೂಪ ತಾಳಿದಿ.
ಪ್ರೇಮದಿ ಹೃದಯದಿ, ಪ್ರೇಮದಿ ಹೃದಯದಿ ಶುದ್ಧರಾಗ ಮಾಡಿದಿ.
ನಿತ್ಯ ಸ್ತುತ್ಯ ಕರ್ತನ, ನನ್ನ ಹೃದಯ ಪಾಲನ, ಅಮಿತ ನಿನ್ನ ಪ್ರೀತಿಯ ನೆನೆಹುದೆನ್ನ ಎನ್ಮನ. ಮರಣ ಕೊಂಡಿ ಛೇದಿಸಿ ಪರನಿವಾಸ ಮಾಡಿದಿ, ನಿನ್ನ ರಮ್ಯ ರಾಜ್ಯಕ್ಕೆ ನಮ್ಮನೆಲ್ಲ ಸೇರಿಸಿದಿ.
ನಿನ್ನಯ ನೆರಳಲಿ, ನಿನ್ನಯ ನೆರಳಲಿ ನೀಗುವುದೆಲ್ಲ ಬೇಗೆಯು.
ನಿತ್ಯ ಸ್ತುತ್ಯ ಕರ್ತನ, ನನ್ನ ಹೃದಯ ಪಾಲನ, ಅಮಿತ ನಿನ್ನ ಪ್ರೀತಿಯ ನೆನೆಹುದೆನ್ನ ಎನ್ಮನ. ಕ್ರೂಜೆ ಕಂಬ ಮೇಲೆ ದಿವ್ಯ ರಕ್ತ ಚೆಲ್ಲಿದಿ, ನನ್ನ ಘೋರ ಪಾಪಕ್ಕೆ ಕ್ರೂರ ಮರಣ ತಾಳಿದಿ. ರಕ್ಷಣಾ ನಂದದ, ರಕ್ಷಣಾ ನಂದದ ಹಾದಿ ಸಿದ್ಧವ ಮಾಡಿದಿ.
ನಿತ್ಯ ಸ್ತುತ್ಯ ಕರ್ತನ, ನನ್ನ ಹೃದಯ ಪಾಲನ, ಅಮಿತ ನಿನ್ನ ಪ್ರೀತಿಯ ನೆನೆಹುದೆನ್ನ ಎನ್ಮನ.
ನಿತ್ಯ ಸ್ತುತ್ಯ ಕರ್ತನ, ನನ್ನ ಹೃದಯ ಪಾಲನ, ಅಮಿತ ನಿನ್ನ ಪ್ರೀತಿಯ ನೆನೆಹುದೆನ್ನ.
ನೆನೆಹುದೆನ್ನ ಎನ್ಮನ.